ನಮಸ್ಕಾರ ಗೆಳೆಯರೇ, ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ asim munir ಇತ್ತೀಚೆಗೆ ಅಮೆರಿಕಾಗೆ ಭೇಟಿ ನೀಡಿದ್ದು, ಈ ಸಂದರ್ಭದಲ್ಲಿ ಅವರು ಭಾರತದ ವಿರುದ್ಧ ಕೆಲವು ಆಘಾತಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ. ಹಾಗೂ ಈ ಹೇಳಿಕೆಗಳು ಈಗ ಭಾರತದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿವೆ. ಈ asim munir ಭಾರತದೊಂದಿಗೆ ಒಂದ್ ವೇಳೆ ಪರಮಾಣು ಯುದ್ಧ ಸಂಭವಿಸಿದರೆ ಪಾಕಿಸ್ತಾನವು ಅರ್ಧ ಜಗತ್ತನ್ನು ತಮ್ಮೊಂದಿಗೆ ನಾಶ ಮಾಡುತ್ತದೆ ಅಂತ ಹೇಳಿದ್ದಾರೆ. ಹಾಗೂ ಇದರ ಜೊತೆಗೆ ಅವರು ಸಿಂಧು ನದಿ ಒಪ್ಪಂದದ ಅಡಿಯಲ್ಲಿ ಭಾರತ ಕಟ್ಟುತ್ತಿರುವ ಅಣೆಕಟ್ಟುಗಳನ್ನ ತನ್ನ ಹತ್ತು ಕ್ಷಿಪಣಿಗಳನ್ನು ಬಳಸಿ ನಾಶಪಡಿಸುವುದಾಗಿ ಬೆದರಿಕೆ ಹಾಕಿದ್ದಾರೆ. ಗೆಳೆಯರೇ, ಈ ರೀತಿಯ ಹೇಳಿಕೆಗಳನ್ನ ಅಮೆರಿಕಾದಲ್ಲಿಯೇ ನೀಡಿದರೂ ಸಹ ಅಮೆರಿಕ ಸರ್ಕಾರ ಇದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಇದಕ್ಕೆ ಕಾರಣ ಅಮೆರಿಕಾದ ಮಿಲಿಟರಿ ಮತ್ತು ರಾಜಕೀಯ ತಂತ್ರಗಳು. ಈ ಅಮೆರಿಕ ತನ್ನ ಸೇನೆಯನ್ನ ಪ್ರಪಂಚದ ವಿವಿಧ ಭಾಗಗಳಲ್ಲಿ ವಿಭಜಿಸಿದೆ. ಇದರಲ್ಲಿ ಮಿಡಲ್ ಈಸ್ಟ್, ಅಫ್ಘಾನಿಸ್ತಾನ್, ಇರಾನ್ ಮತ್ತು ಇರಾಕ್ ಪ್ರದೇಶಗಳ ಮೇಲ್ವಿಚಾರಣೆ ನಡೆಸುವ ವಿಭಾಗವೇ U S Central Command CENTCOM. ಗೆಳೆಯರೇ, ಈ ಪಾಕಿಸ್ತಾನ ಮತ್ತು ಸೆಂಟ್ರಲ್ ಕಮಾಂಡ್ನ ನಡುವಿನ ಸಂಬಂಧದ ಬಗ್ಗೆ ಹೇಳುವುದಾದರೆ, ಈ ಸೆಂಟ್ರಲ್ ಕಮಾಂಡ್ನ ಮುಖ್ಯ ಗುರಿ ಇರಾನ್ ಅನ್ನ ಕಂಟ್ರೋಲ್ ಮಾಡುವುದು. ಪ್ರಸ್ತುತ ಇರಾನ್ ಈಗ ಅಮೆರಿಕದ ಅತಿ ದೊಡ್ಡ ಗುರಿಯಾಗಿದೆ. ಹಾಗೂ ಈ ಗುರಿಯನ್ನು ಸಾಧಿಸಲು ಪಾಕಿಸ್ತಾನದ ಸಹಾಯ ಈ ಅಮೆರಿಕಾಗೆ ಅತ್ಯಗತ್ಯ. ಈ ಹಿಂದೆ ರಷ್ಯಾವನ್ನು ಸೋಲಿಸುವುದಕ್ಕಾಗಿ ಮತ್ತು ಭಯೋತ್ಪಾದನೆಯ ವಿರುದ್ಧದ ಯುದ್ಧದಲ್ಲಿ ಈ ಪಾಕಿಸ್ತಾನ ಅಮೆರಿಕದ ಪರವಾಗಿ ಹೋರಾಡಿದೆ. ಇದೇ ಕಾರಣಕ್ಕಾಗಿ ಅಮೆರಿಕವು ಮತ್ತೆ ಪಾಕಿಸ್ತಾನವನ್ನ ತನ್ನ ಮಿತ್ರನಾಗಿ ನೋಡ್ತಾ ಇದೆ. ಹಾಗೇನೆ ಗೆಳೆಯರೇ, ಈ asim munir ತಮ್ಮ ಅಮೆರಿಕ ಭೇಟಿಯ ಸಮಯದಲ್ಲಿ ಯು ಎಸ್ ಸೆಂಟ್ರಲ್ ಕಮಾಂಡ್ನ ಮುಖ್ಯಸ್ಥರಾದ ಜನರಲ್ ಕೇನ್ ಅವರನ್ನ ಭೇಟಿ ಮಾಡಿದ್ದಾರೆ. ಹಾಗೂ ಈ ಸೆಂಟ್ರಲ್ ಕಮಾಂಡ್ ಮುಖ್ಯಸ್ಥರು ಪಾಕಿಸ್ತಾನಕ್ಕೆ ಭೇಟಿ ಮಾಡಿದಾಗ ಈ ಪಾಕಿಸ್ತಾನ ಅವರಿಗೆ ತಮ್ಮ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತದೆ. ಹಾಗೂ ಇದು ಪಾಕಿಸ್ತಾನದ ಮೇಲೆ ಸೆಂಟ್ರಲ್ ಕಮಾಂಡ್ನ ಪ್ರಭಾವ ಎಷ್ಟಿದೆ ಅನ್ನೋದನ್ನ ಇದು ತೋರಿಸುತ್ತದೆ. ಹಾಗೂ ಈಗ ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧಗಳು ಮತ್ತು ಪಾಕಿಸ್ತಾನದ ಪಾತ್ರದ ಬಗ್ಗೆ ಮಾತಾಡೋದಾದ್ರೆ ಗೆಳೆಯರೇ, ಈ ಅಮೆರಿಕವು ಭಾರತವನ್ನು ತನ್ನ ಇಂಡೋ ಪೆಸಿಫಿಕ್ ಕಮಾಂಡ್ ವ್ಯಾಪ್ತಿಯಲ್ಲಿ ನೋಡುತ್ತದೆ. ಆದರೆ ಪಾಕಿಸ್ತಾನವನ್ನ ಸೆಂಟ್ರಲ್ ಕಮಾಂಡ್ ವ್ಯಾಪ್ತಿಯಲ್ಲಿ ನೋಡ್ತದೆ. ಈ ಕಾರಣದಿಂದಲೇ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವಿಷಯಗಳಲ್ಲಿ ಅಮೆರಿಕದ ಪ್ರಾದೇಶಿಕ ಕಮಾಂಡ್ಗಳು ವಿಭಿನ್ನವಾಗಿ ವರ್ತಿಸುತ್ತವೆ. ಸೊ ಅಮೆರಿಕದ ಈ ತಂತ್ರದಿಂದಾಗಿ ಪಾಕಿಸ್ತಾನಕ್ಕೆ ಭಾರತದ ವಿರುದ್ಧ ಹೇಳಿಕೆಗಳನ್ನು ನೀಡುವ ಸ್ವಾತಂತ್ರ್ಯ ಸಿಕ್ಕಿದೆ. ಇದೇ ಸಮಯದಲ್ಲಿ ಭಾರತ ಮತ್ತು ಅಮೆರಿಕದ ಸಂಬಂಧಗಳು ಡೊನಾಲ್ಡ್ ಟ್ರಂಪ್ ಅವರ ಅಧ್ಯಕ್ಷತೆಯಲ್ಲಿ ಹಲವು ಸವಾಲುಗಳನ್ನು ಎದುರಿಸುತ್ತಿವೆ. ಈಗಾಗಲೇ ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಟ್ರಂಪ್ ಅವರ ವಿದೇಶಾಂಗ ನೀತಿಯು ಭಾರತ ಅಮೆರಿಕ ಸಂಬಂಧಗಳ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದನ್ನೋ ಹೇಳಿಕೆ ನೀಡಿದ್ದಾರೆ. ಸೊ ಅದಕ್ಕಾಗಿ asim munir ಅವರ ಇತ್ತೀಚಿನ ಹೇಳಿಕೆಗಳು ಮತ್ತು ಟ್ರಂಪ್ ಆಡಳಿತದ ಪಾಕಿಸ್ತಾನದೊಂದಿಗಿನ ಸಂಬಂಧಗಳು ಭವಿಷ್ಯದಲ್ಲಿ ಭಾರತ ಅಮೆರಿಕ ಸಂಬಂಧಗಳಿಗೆ ಮತ್ತಷ್ಟು ಹಾನಿ ಮಾಡಬಹುದು.
ಹಾಗೆಯೇ ಗೆಳೆಯರೇ, ಇಲ್ಲಿ ಇಸ್ರೇಲ್ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧಗಳು ಕೂಡ ಸಂಕೀರ್ಣವಾಗಿವೆ. ಇಸ್ರೇಲ್ ಗಾಜಾದ ಮೇಲೆ ಆಕ್ರಮಣ ಮಾಡಿದಾಗ ಪಾಕಿಸ್ತಾನ ಅದನ್ನ ಖಂಡಿಸಿತ್ತು. ಮತ್ತೊಂದೆಡೆ ಭಾರತವು ಪಾಕಿಸ್ತಾನದ ವಿರುದ್ಧ ಇಸ್ರೇಲ್ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನ ಬಳಸಿದೆ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಒಪ್ಪಿಕೊಂಡಿದ್ದಾರೆ. ಹಾಗೂ ಈ ವಿಷಯಗಳ ಹೊರತಾಗಿಯೂ ಅಮೆರಿಕವು ಇರಾನನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನದೊಂದಿಗೆ ತನ್ನ ಸಂಬಂಧವನ್ನ ಬಲಪಡಿಸುತ್ತಿದೆ ಮತ್ತು ಭವಿಷ್ಯದಲ್ಲಿ ಇರಾನ್ ಮೇಲೆ ಅಮೆರಿಕ ದೊಡ್ಡ ದಾಳಿ ಮಾಡಬಹುದು. ಸೊ ಅದಕ್ಕಾಗಿ ಅವರಿಗೆ ಈ ಪಾಕಿಸ್ತಾನದ ಸಹಕಾರ ಅಗತ್ಯವಿದೆ. ಸದ್ಯಕ್ಕೆ ಅಮೆರಿಕ ಪಾಕಿಸ್ತಾನದೊಂದಿಗೆ ತನ್ನ ಸಂಬಂಧವನ್ನ ಕಾಪಾಡಿಕೊಳ್ಳುವ ಮೂಲಕ ಇರಾನ್ ವಿರುದ್ಧದ ಯುದ್ಧಕ್ಕೆ ಸಿದ್ಧತೆ ನಡೆಸುತ್ತಿದೆ. ಈ ಕಾರಣಕ್ಕಾಗಿಯೇ ಈ ಆಸಿಮ್ ಮುನೀರ್ಗೆ ಇಂತಹ ಹೇಳಿಕೆಗಳನ್ನ ನೀಡಲು ಕೂಡ ಅವಕಾಶ ನೀಡಲಾಗಿದೆ ಅಂತ ಎನಲಿಸ್ಟ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಅದಕ್ಕಾಗಿ ಈಗ ಭವಿಷ್ಯದಲ್ಲಿ ಬೆಳವಣಿಗೆಗಳು ಭಾರತ ಅಮೆರಿಕ ಸಂಬಂಧಗಳ ಮೇಲೆ ಯಾವ ರೀತಿಯ ಪರಿಣಾಮ ಬೀರಲಿವೆ ಅನ್ನೋದನ್ನ ಕಾದು ನೋಡಬೇಕಿದೆ. ಗೆಳೆಯರೆ, ಈ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಥವಾ ನೀವು ಈ ವಿಷಯದ ಕುರಿತು ಇನ್ನಷ್ಟು ಮಾಹಿತಿ ಪಡೆಯುವುದಕ್ಕಾಗಿ ಬಯಸುತ್ತೀರಾ? ಹಾಗಾದ್ರೆ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.